ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. Welcome back to Saptami Shekhar vlogs. ನಾನು ಫ್ರೆಂಡ್ಸ ಏನಾರು ಒಂದು ರೆಸಿಪಿ ಏನಾರು ಹಿಂಗೆ ಮಾಡ್ಕೊಂಡಿರ್ತೇನೆ ರೀ. ಅದು ಏನಾಗಿರ್ತೈತೆ ಅಂದ್ರೆ ನನ್ನ ಮಗಳ ಕೈಯಾಗ ಒಂದು ಸ್ವಲ್ಪ ಊಟ ಮಾಡೋ ಟೈಮ್ದಾಗ ಫೋನ್ ಕೊಟ್ಟಿರ್ತಾನು, ಆಕೆ ಹೆಂಗೆ ಹೆಂಗೆ ಹೋಗಿ ಡಿಲೀಟ್ ಆಗಿಬಿಟ್ಟಿರ್ತಾವೆ ರೀ.
ತೋರಿ, ಎರಡು ಪಡ್ ತೋರೆ ತೋರೆ, ಎರಡು ತೋರಿ, ಬಿಸಿದ ತೋರಿ, ಎರಡು ತೋರಿ, ಎರಡು ಹಾಕ್ತಂತ.
ಫ್ರೆಂಡ್ಸ, ಇಲ್ಲೇ ಮಳೆ ಹತ್ತೈತ್ರಿ, ಒಟ್ಟು ಅರಿಬಿ ಆರಾತಿಲ್ಲ. ಏನೋ ಒಂದು ಹಗ್ಗ ಕಟ್ಟಿ ಎಲ್ಲ ಅರ್ಬಿ ಹಾಕಿದ್ದು ಮತ್ತು ಅವು ಆರೇನೇ ಇಲ್ಲ. ಅದಕ್ಕಾಗಿ ಮತ್ತೊಂದು ಇನ್ನೊಂದು ಹಗ್ಗ ಕಟ್ಟಿ ಎಲ್ಲ ಅರ್ಬಿಯನ್ನು ಆರ್ಸತ್ತಿದ್ದು ಹಿಂಗೆ. ಮತ್ತು ಮಳೆಗೆ ಪೀಕು ಹಂಗೆ ಇದ್ದೈತಿ, ಕಸಾನು ಹಂಗೆ ಇದ್ದೈತಿ. ಇದು ಯಜಮಾನ್ರು ತಂದು ತೋರ್ಸಾತಿದ್ರು, ಎಲ್ಲಿದೆ ಆಮೇಲೆ ನನಗೂ ಗೊತ್ತಿಲ್ಲ ರೀ. ನನಗೂ ಬಿಟ್ಟು ನೋಡಿ ಎಷ್ಟು ಕಸ ಆಗೈತಿ ಇದು ಅಂತ ಅನ್ನತ್ತಿದ್ರು. ಆಮೇಲೆ ನಮ್ಮದು ಹೊಲದ ವಿಡಿಯೋ ಮಾಡ್ಕೊಂಬಂದಿದ್ರು ಅವ್ರು, ಹಾಗಾಗಿ ಅದನ್ನು ಕೂಡ ನಿಮ್ಗೆ ತೋರಿಸ್ತಾನು. ಎಷ್ಟೇ ಮಳೆ ಹತ್ತೈತಂದರೂ ದಿನ 4-5 ದಿನ ಕಂಟಿನ್ಯೂ ಹೋಗಿ, ಅಜ್ಜಿ ಇಲ್ಲಿಲ್ಲ ಅಂದರೂ ಯಜಮಾನ್ರು ಎಷ್ಟಾದರೂ ಹೋಗಿ ಸ್ವಚ್ಛ ಮಾಡಿ ಬಂದಿರ್ತಾರೆ. ಮತ್ತು ಒಂದು ಸ್ವಲ್ಪ ಕಸ ಉಳ್ದಿತ್ತಂತ ಅವಾಗೂ ಮತ್ತು ಮೊನ್ನೆ ಕಂಟಿನ್ಯೂ ಮಳೆ ಹತ್ತಿದಾಗೂ 2-3 ದಿನ ಕಂಟಿನ್ಯೂ ಹೋಗಿ ಕಿತ್ತು ಅದನ್ನೆಲ್ಲ ಸ್ವಚ್ಛ ಮಾಡಿ ಬಂದರು. ಪೀಕ ನಾವು ಎಷ್ಟು ಕಸ ಅದೆಲ್ಲ ತಕ್ಕೊತ ಇದ್ರೆ ಚಲೋ ಬರ್ತೈತೆ ರೀ. ಮತ್ತು ಹಂಗೆ ಕಸ ಬಿಟ್ಟು ಅಂತಂದ್ರೆ ನಾವು ಆಳದು ಏನು ಹಚ್ಚಂಗಿಲ್ಲ ರೀ. ಅಜ್ಜಿ ಮತ್ತು ಯಜಮಾನ್ರು ತೆಗಿಸ್ತಾರೆ. ಅಜ್ಜಿ ಇಲ್ಲ ಅಂದ್ರೆ ಯಜಮಾನ್ರು ದಿನ ಹೋಗಿ ತೆಗ್ದಿರ್ತಾರೆ. ಬೆಳಿಗ್ಗೆ ಎದ್ದು ಹೋಗಿ ವಾಕಿಂಗ್ ಮಾಡೋ ಬದ್ಲು ಅದನ್ನು ಮಾಡ್ತಿರ್ತಾರೆ. ಮತ್ತು ಇವತ್ತು ನಮ್ಮ ಏನು ಅಜ್ಜಿ ಅದಾರಲ್ಲ ರೀ, ಅವರ ಒಂದು ಇವರ ಅಕ್ಕ ರೀ. ಇವರು 2ನೇ ವರ್ಷ ಪುಣ್ಯಸ್ಮರಣೆ ದಿನ ನಮ್ಮ ಮನೆಯೊಳಗೆ ನಾವು ಮಾಡತ್ತಿದ್ದು ರೀ. ಇನ್ನೊಂದು ಏನಂದ್ರೆ ಅಜ್ಜಿಗೆ ಎರಡು ಅಂದರೆ ಇಬ್ಬರು ಅಕ್ಕಗಳು ಅವರು ತೀರ್ಕೊಂಡರು, ತಂಗಿನೂ ತೀರ್ಕೊಂಡಳು. ಈಗ 4 ಮಂದಿ ಹೆಣ್ಮಕ್ಳು ಅಂದ್ರೆ ಅಜ್ಜಿ ಒಬ್ರು ಉಳ್ದಾರ ನೋಡಿರಿ. ಇವರು ಹೆಚ್ಚು ಹೊಲ್ದಾಗ ದುಡಿತಾರೆ ಅನ್ನೋ ಸಂಬಂಧ ಇವರಿಗೆ ಯಾವುದೇ ಒಂದು ಆರೋಗ್ಯದ ಸಮಸ್ಯೆ ಇಲ್ಲ. ಇದೇ ರೀತಿ ನನ್ನ ಮಗಳು ಮದುವೆ ಆಗೋ ಮಟ್ಟ ಹಿಂಗೆ ಉಳಿಲ್ಪ ಅಂತ ಬೇಡ್ಕೊತೇನೆ ಇವ್ರಿಗೆ ನಾನು. ಯಾಕಂತಂದ್ರೆ ಇಷ್ಟು ಏಜಾದರೂ ನಮ್ಗಿಂತ ಆ್ಯಕ್ಟಿವ್ ಅದಾರ ನೋಡಿರಿ. ನನ್ನ ಮಗಳಿಗೆ ನಾವು ಇನ್ನೂ ಮಧ್ಯಾಹ್ನ ಸ್ವಲ್ಪದು ಕೆಲಸ ಆದಂಗೆ ಮಕ್ಕೋತೇವೆ ರೀ. ಅಜ್ಜಿಗೆ ನಿದ್ದೆ ಹತ್ತಲ್ಲ ಅಂತ ಒಟ್ಟು ಮಕ್ಕೋದೇ ಇಲ್ಲ ರೀ. ಈಕಿನ ಕರ್ಕೊಂಡು ಅಡ್ಡಾಡೋಣ ಬಾ, ಅಲ್ಲಿ ಹೋಗೋಣ ಬಾ, ಇಲ್ಲಿ ಹೋಗೋಣ ಬಾ ಅಂತಿರ್ತಾರೆ ಯಜಮಾನ್ರು. ಮಳೆ ಹತ್ತಿರ್ತೈತಿ, ಎಲ್ಲಾರು ಜಾರ್ಕೊಂಡು ಬಿದ್ದಿಗಿದ್ರಿ ಹೋಗಬ್ಯಾಡ್ರಿ ಅಂದರು ಏನೋ ಹೇಳಿ ಮಾತಾಡ್ಕೊತ ಕುಂತಿದ್ರು ನೋಡಿರಿ. ಆಕೆ ಅಜ್ಜಿಗೆ ABCD ಹೇಳೋದು, ನೀ ಡಾನ್ಸ್ ಮಾಡ್ಲಾ, ಅದನ್ನು ಮಾಡ್ಲಾ, ಇದನ್ನು ಮಾಡ್ಲಾ ಅಂತೇಳಿ ಹೇಳ್ಕೊತ ನಿಂತಿದ್ಲು. ಅದೇ ರೀತಿ ಈ ಒಂದು ಪುಟ್ಟ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಅದೇ ರೀತಿ ಶೇರ್ ಮಾಡಿರಿ. ನಮಸ್ಕಾರ ರೀ.